ಎಸ್, ಇವತ್ತು ನಾನು ಕಂಠೀರವ ಸ್ಟುಡಿಯೋದಲ್ಲಿ ಇದ್ದೀನಿ. ಇಲ್ಲಿ ಯಾಕಿದ್ದೀನಿ ಅಂತ ಅನ್ಕೊಂಡ್ರಾ? ಎಸ್, ಇವತ್ತು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ವರ್ಷದ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬಕ್ಕೆ ಸಾಕಷ್ಟು ಜನ ಅವರ ಅಭಿಮಾನಿಗಳು ಸೇರಿದ್ದಾರೆ. ಬನ್ನಿ, ಇವತ್ತು ಅವರ ಹುಟ್ಟುಹಬ್ಬದ ದಿನ ಅವರ ಅಭಿಮಾನಿಗಳು ಅವ್ರ ಬಗ್ಗೆ ಏನ್ ಹೇಳ್ತಾರೆ, ಬನ್ನಿ ಅವ್ರನ್ನೇ ಕೇಳೋಣ.
ರಾಜಣ್ಣವ್ರು ಕುಂತ್ರು ಚಂದ, ನಿಂತ್ರು ಚಂದ.
ನಾನೇ ರಾಜಕುಮಾರ.
ಸೂರ್ಯ ಚಂದ್ರ ಇರೋವರೆಗೂ ಅಭಿಮಾನಿಗಳ ದೇವರಲ್ಲಿ ಶಾಶ್ವತವಾಗಿರ್ತಾರೆ.
ರಾಜಣ್ಣವ್ರು ಬರ್ತಡೇ ಬಂತಂದ್ರೆ ಬಲು ಆನಂದ.
ಸಾವಿರಾರು ಜನಕ್ಕೆ ಅನ್ನ ಕೊಟ್ಟಂಥ ವಂಶ ಅದು.
ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್, ರಸಿಕರ ರಾಜ, ಕನ್ನಡ ಕಂಠೀರವ, ಪದ್ಮಭೂಷಣ, ಗಾನ ಕೋಗಿಲೆ, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಹುಟ್ಟುಹಬ್ಬದ ಶುಭಾಶಯ. ಸೂರ್ಯ ಚಂದ್ರ ಇರೋವರೆಗೂ ಅಭಿಮಾನಿಗಳ ದೇವರಲ್ಲಿ ಶಾಶ್ವತವಾಗಿರ್ತಾರೆ. ನಾವು ಅವ್ರನ್ನ ಚಿತ್ರಗಳನ್ನ ನೋಡಿ ಬೆಳೆದವರು, ಅವರಿಂದ ತುಂಬ ಕಲ್ತಿದ್ದೀವಿ. ಅವ್ರ ಮನೇಲಿ ಇವತ್ತು ನಾವು ಅವ್ರ ಫೋಟೋ ಇಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತೀವಿ. ನಾವು ಅವರ ಅಭಿಮಾನಿ ಸಂಘದವರು, ಬಡ ಬಗ್ಗರಿಗೆಲ್ಲ ಅಪ್ಪು ಥರ ನಾವು ಸಹಾಯ ಮಾಡ್ತೀವಿ. ನಾವು ಪ್ರತಿ ವರ್ಷವೂ ಬರ್ತೀವಿ, ಹೋಗ್ತೀವಿ. ದೇವ್ರ ಆಶೀರ್ವಾದ. ಅಣ್ಣವರು ಪ್ರತಿ ಹುಟ್ಟುಹಬ್ಬದಲ್ಲೂ ಇವತ್ತು ನಾಳೆ ಹುಟ್ಟುಹಬ್ಬ ಅನ್ನೋ ಕನಸಲ್ಲೆಲ್ಲ ಕಾಣಿಸ್ಕೊತಾರೆ, ಆಶೀರ್ವಾದ ಮಾಡ್ತಾರೆ. ನಮಗೆ ತುಂಬ ಸಂತೋಷ ಆಗುತ್ತೆ.
ನಾವು ವರ್ಷ ವರ್ಷ ಬರ್ತೀವಿ, ದರ್ಶನ ಮಾಡಿಕೊಂಡು ಹೋಗ್ತೀವಿ. ಯಾವಾಗಲೂ ಅವರೇ ನಾವು ಅಭಿಮಾನಿ. ತುಂಬ ಇಷ್ಟ ಆಗುತ್ತೆ ಅವ್ರು ನೋಡಿದ್ರೆ. ಶಿವಣ್ಣ, ಪುನೀತು ಅವರೇ ಫ್ಯಾಮ್ಲಿನೇ ನಾವು ಲೈಕ್ ಮಾಡೋದು. ಚೆನ್ನಾಗಿರ್ಬೇಕು ಅವರು ಯಾವತ್ತಿದ್ದರೂ.
ಇನ್ನು ಅಣ್ಣರ ಅಭಿಮಾನಿನ ನಾನು ಸಣ್ಣ ಹುಡುಗನಿಂದಲೂ ಅಭಿಮಾನಿ. ರಾಜಣ್ಣರ ಸಿನಿಮಾ ನೋಡಿದ್ದೀನಿ. ಅವರು 208 ಸಿನಿಮಾ ಇದ್ದಾವೆ, 208 192 ನೋಡಿದ್ದೀನಿ. ನಾನು 16 12 ಬಿಟ್ಟಿದ್ದೀನಿ. ಅವು ನೋಡ್ತಿದ್ದೆ, ಟಿವಿಯಲ್ಲಿ ನೋಡ್ದವೇ ಹಾಕ್ತಾರೆ, ಮತ್ತು ಇದು ಥಿಯೇಟ್ರಿನಲ್ಲೇ ನೋಡ್ದವೇ ಬರ್ತವೆ. ಹಿಂಗಾಗಿ ಅವ್ನು ನೋಡೋಕೆ ಬಿಟ್ಬಿಟ್ಟಿದ್ದೀನಿ. ಬಂದರೆ ನೋಡ್ತೀನಿ. ಒಂದು ರಾಜಣ್ಣವ್ರು ಮಾಡಿರೋ ಪಾತ್ರ ಯಾವುದೂ ಫೇಲ್ ಆಗಿಲ್ಲ. 208 ಸಿನಿಮಾ ಇದ್ದಾವೆ, 208ರಾಗ ಎಲ್ಲ ಫಿಲ್ಮ್ನು ಚೆನ್ನಾಗಿ ಮಾಡ್ಯಾರೆ. ಮತ್ತು ಭಾರತ ದೇಶದಲ್ಲಿ ಅವರಂಥ ಸುಂದರ ನಟ ಇನ್ನೊಬ್ಬಿಲ್ಲ. ಅವ್ರು ಮಾಡಿರೋಂಥ ಪಾತ್ರ ಯಾರೂ ಮಾಡಿಲ್ಲ. ಅವ್ರಿಗೆ ಸಿಕ್ಕಿರೋ ಬಿರುದು ಪ್ರಶಸ್ತಿ ಸನ್ಮಾನ ಯಾರಿಗೂ ಸಿಕ್ಕಿಲ್ಲ, ಮುಂದೆ ಸಿಗೋದೂ ಇಲ್ಲ. ಅಣ್ಣವ್ರಂಥ ಸುಂದರ ನಟ ನಾವು ಸಿಕ್ಕಿರೋದ್ರೆ ಕನ್ನಡದವರು ನಾವು ಭಾಳ ಪುಣ್ಯವಂತರು, ಅದೃಷ್ಟವಂತರು, ಭಾಗ್ಯವಂತರು. ರಾಜಣ್ಣವರು ಬೇಗ ಹುಟ್ಟಿ ಬರಲಿ, ಮತ್ತೊಮ್ಮೆ ಕನ್ನಡ ಚಿತ್ರ ಪಾತ್ರ ಮಾಡಲಿ ಅಂತ ಕೇಳ್ಕೊತೀನಿ. ನಟ ಸಾರ್ವಭೌಮ ಕನ್ನಡ ಕಂಠೀರವ ಡಾಕ್ಟರ್ ರಾಜಣ್ಣರಂದರೆ ಬಂತೇನಪ್ಪ ಭಾಗ್ಯವು, ಬಂತೇನಪ್ಪ ಭಾಗ್ಯವು. ಆಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣವ್ರು ಮಾಡಿದ ಪಾತ್ರಗಳಿಲ್ಲ, ಯಾವ ವೇಷ ಹಾಕಿದಾರು ಭರ್ಜರಿಯಾಗಿ ಕಾಣಿಸ್ತಾರ ಕಾಣ. ರಾಜಣ್ಣವರು ಯಾವ ಪಾತ್ರ ಕೊಟ್ಟರು ಅದ್ಭುತ ಮಾಡಿ ತೋರಿಸುವಂಥ ಭೂಪತಿ ರಂಗ ಕಾಣ. ರಾಜಣ್ಣರು ಭೂಪತಿ ರಂಗ ಕಾಣ.
ಸುಮಾರು 25-30 ವರ್ಷಗಳಿಂದ ನಾವು ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡು ಬರ್ತಲಿದ್ದೀವಿ. ಇದು ಅಣ್ಣವರಿದ್ದಾಗಲೇ ನನಗೆ ಒಂದು ಡಾಕ್ಟರ್ ರಾಜ್ಕುಮಾರ್ ಹಿಂದೂ ಮುಸ್ಲಿಂ ಗೆಳೆಯರ ಬಳಗ ಅಂತ ನಾವು ಮಾಡಿದ್ವಿ. ಅವರೇ ಬಂದು ಉದ್ಘಾಟನೆ ಮಾಡಿದ್ರು. ಜೊತೆಗೆ ನಮ್ಮ ಅಣ್ಣವ್ರ ಮದುವೆಗೆ ಡಾಕ್ಟರ್ ರಾಜ್ಕುಮಾರ್ ಕರೆಸಿದ್ವಿ. ಅವತ್ತಿನ ದಿವಸ 2000 ಇಸ್ವಿಲಿ ವೀರಪ್ಪನ ಕಿಡ್ನಾಪ್ ಆಗೋಕ್ಕಿಂತ ಮುಂಚೆನೇ ಕರೆಸಿದ್ವಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು ದೊಡ್ಡ ದೊಡ್ಡ ಮನೆ ಅಂತ ಸುಮ್ಮನೆ ಯಾರೂ ಕರೆಯಲ್ಲ. ಯಾಕೆಂದರೆ ದೊಡ್ಡ ಮನೆ ದೊಡ್ಡ ಮನೆಯೇ, ಅದಕ್ಕೆ ಮೀರಿಸೋವಂಥವ್ರು ಮುಂದೂ ಬರಲ್ಲ, ಹಿಂದೇನು ಬಂದಿಲ್ಲ, ಯಾವತ್ತಿಗೂ ಬರೋದೂ ಇಲ್ಲ. ಯಾಕೆಂತಂದರೆ ಆ ಸಂಯಮ ಮೂರನೇ ತಲೆಮಾರಿನ ಒಬ್ಬ ಯುವ ರಾಜ್ಕುಮಾರ್ ನೋಡಿ ಅವ್ರ ತಾತ ಅವ್ರನ್ನ ಬಿಟ್ಕೊಟ್ಟಿಲ್ಲ. ಅವ್ರು ಏನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅವ್ರ ಸಮಯ ಪ್ರಜ್ಞೆ, ಸಂಯಮನ ನೋಡ್ತಾ ಇದ್ದಾರೆ. ಇನ್ನೂ ರಾಜವಂಶ ಇನ್ನು ಮುಂದೆ ಹಿಂಗೆ ಕಂಟಿನ್ಯೂ ಆಗ್ತಾನೆ ಇರ್ತೈತೆ. ಸಾವಿರಾರು ಜನಕ್ಕೆ ಅನ್ನ ಕೊಟ್ಟಂಥ ವಂಶ ಅದು, ಹತ್ತಾರು ಜನಕ್ಕೆ ವ್ಯವಹಾರ ವ್ಯಾಪಾರ ಕೊಟ್ಟಂಥ ವಂಶ, ಹತ್ತಾರು ಜನಕ್ಕೆ ಚಿತ್ರರಂಗದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡ್ತಕ್ಕಂಥ ಒಂದು ರಾಜವಂಶ ಅಂತಂದರೆ ತಪ್ಪಾಗ್ಲಾರ್ದು. ಇವತ್ತಿನ ದಿವಸ ಅವ್ರ ಹುಟ್ಟುಹಬ್ಬ. ನಾವು ಕೂಡ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹಿಂದೂ ಮುಸ್ಲಿಂ ಗೆಳೆಯರ ಬಳಗ ಅಂತ 25ನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇವತ್ತು. ಇದೇ ಕೆಂಗೇರಿ ದೊಡ್ಡ ಬಸ್ತಿಲಿ ಅದು ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ವಿ. ಬಟ್ ಇವತ್ತು 25ನೇ ತಾರೀಕು ನಾಳೆ ಇದ್ರ ಹತ್ರ ಯೂನಿವರ್ಸಿಟಿ ಗೇಟ್ ಹತ್ರ ಮಾಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು.